ಹಾಯ್, ನಮಸ್ತೆ. Aahara Buttiಗೆ ಸ್ವಾಗತ. ಇವತ್ತು ನಾನು ಪಾಲಕ್ಕಿಂದ ಬಜ್ಜಿ ಮಾಡಿ ತೋರಿಸ್ತೀನಿ. ನೀವು ಹಿಂಗೆ ಕಡಲೆ ಹಿಟ್ಟಿಂದ ಈರುಳ್ಳಿದು, ಮೆಣಸಿನ್ಕಾಯ್ದು ಎಲ್ಲ ಥರ ಬಜ್ಜಿ ತಿಂದಿದ್ದೀರಾ. ಆದರೆ ಪಾಲಕ್ ಬಜ್ಜಿ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಪಾಲಕ್ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ದಪ್ಪ ಗಡ್ಡೆ ಇರೋದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ತಿನ್ನೋರಿದ್ದರೆ ನೀವು ಜಾಸ್ತಿ ಹಾಕ್ಕೋಬೇಕು. ಈರುಳ್ಳಿ ಒಂದು ಎರಡೇ ಎರಡು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಮಕ್ಕಳು ತಿನ್ನೋಗೋಸ್ಕರ, ತಿನ್ನಲ್ಲ ಅಂತ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತೀನಿ ನಾನು. ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ನೋಡಿ ಸ್ವಲ್ಪ ಚಿಲ್ಲಿ ಪೌಡ್ರು. ಜಾಸ್ತಿ ಏನು ಬೇಡ, ಬೇಕಂದರೆ ನೀವು ಖಾರ ಬೇಕಾದವರು ಹಾಕ್ಕೋಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ಪೂನು ಉಪ್ಪು, ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಈ ಥರ ಫಸ್ಟು ಹಿಟ್ಟು, ಈರುಳ್ಳಿ ಇದೆಲ್ಲ ಮಿಕ್ಸ್ ಆಗಬೇಕು. ಯಾಕಂದ್ರೆ ನೀರಿನ ಅಂಶ ಇರುತ್ತೆ ಇದ್ರೊಳಗಡೆ. ಕಡಲೆ ಹಿಟ್ಟು ಹಾಕಿದ ತಕ್ಷಣ ಎಷ್ಟು ಬೇಕಂತ ನೋಡಿ, ಜಾಸ್ತಿ ನೀರು ತೊಗೊಳಲ್ಲ ಇದು. ಈ ಥರ ನಾವು ಕಲಿಸ್ಕೊಂಬಿಟ್ಟು ಇದು ಒಂಥರ ಪಕೋಡ ಮಾಡಿ, ಇದು ಬಜ್ಜಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಇದು. ಇನ್ನು ಎಲೆಯಿಂದನೂ ಮಾಡಿದ್ರೆ ಅದು ಸೂಪರಾಗಿರುತ್ತೆ, ಆಲೂಗಡ್ಡೆ ಎಲ್ಲ ಹಾಕಿ. ಇದು ಕಡಲೆ ಹಿಟ್ಟಿಂದ ಮಾಡ್ತಾ ಇರೋದು ನೋಡಿ. ಇವಾಗ ಈರುಳ್ಳಿ, ಸೊಪ್ಪು ಎಲ್ಲ ನೀರಿನ ಅಂಶ ಇರುತ್ತಂತೆ. ಒಂದು ತೊಟ್ಟು ನೀರು ಹಾಕಿಲ್ಲ ನಾನು, ಹೇಗಾಗಿದೆ ಅಂತ ನೋಡ್ಕೊಳ್ಳಿ ನೀವೇ. ಇವಾಗ ನಾವು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ ಒಂದು ಬಟ್ಲು. ನೀವು ಜನ ನೋಡಿಬಿಟ್ಟು ನಿಮ್ಗೆ ಎಷ್ಟು ಬೇಕು, ಒಂದು ಕಟ್ಟು ಎರಡು ಕಟ್ಟು. ನಾನಿದು ಅರ್ಧ ಕಟ್ಟು ಪಾಲಕ್ ತೊಗೊಂಡಿದ್ದೀನಿ, ಅದರಲ್ಲೇ ನಾನು ಕಲಿಸ್ತಾ ಇದ್ದೀನಿ ನೋಡಿ. ಇದ್ರಾಗೆ ನೀರಿನ ಅಂಶ ಹೇಗಿರುತ್ತೆ, ನಾವೇ ನೀರು ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಪಾಲಕನ್ನು ಯೂಸ್ ಮಾಡೋದ್ರಿಂದ ತುಂಬ ಹೆಲ್ದಿಗೆ ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಸೊಪ್ಪೇ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಅಯ್ಯೋ ಬಜ್ಜಿ ಮಾಡಿದಾರ ಅಂದ್ಕೊಂಬಿಟ್ಟು ಮಕ್ಕಳು ತಿಂತಾರ. ಇವಾಗ ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕೋಣ ನಾವು. ನೋಡಿ, ಒಂದು ಅರ್ಧ ಸ್ಪೂನಷ್ಟು ನಾವು ಅಡುಗೆ ಸೋಡಾ ಹಾಕೊಳ್ಳೋಣ. ಅಡುಗೆ ಸೋಡಾ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ನೀವು ಮನೇಲಿ ಅಕ್ಕಿ ಹಿಟ್ಟಿದ್ರೂ ಯೂಸ್ ಮಾಡಿ, ನಾನು ಅಕ್ಕಿ ಹಿಟ್ಟು ಹಾಕಿಲ್ಲ. ನೀವು ಬೇಕಂದರೆ ಅಕ್ಕಿ ಹಿಟ್ಟು ಹಾಕೋಬೋದು. ಇವಾಗ ಇದನ್ನು ಒಂದು ಎರಡು ನಿಮಿಷ ನಾನು ಇವಾಗ ರೆಡಿ ಆಯಿತು. ಎರಡು ನಿಮಿಷ ಇದನ್ನು ಮುಚ್ಚಿಕ್ಕಿ ಎಣ್ಣೆ ಕಾಯ್ಸೋಕೆ ಇಟ್ಕೊತೀನಿ. ಈ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವಾಗ ಎಣ್ಣೆ ಕಾಯ್ದಿದೆ, ಇವಾಗ ನಾನು ಬಿಡ್ತೀನಿ. ನೀವು ಬೇಕಂದ್ರೆ ಈ ನೀರಲ್ಲೇ ಈರುಳ್ಳಿ ಪಾಲಕ್ ನೀರಲ್ಲೇ ಕಲಿಸ್ಬೇಕಂತ ಏನಿಲ್ಲ. ನಿಮ್ಗೆ ಸ್ವಲ್ಪ ನೀರು ಹಾಕ್ಕೋಬೇಕು ಅನಿಸಿದರೆ, ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕೊಂಡು ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಾನೊಂದು ತೊಟ್ಟು ನೀರು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ನೋಡಿ, ಇಷ್ಟೇ ನೀರು ಗಟ್ಟಿ ಅನಿಸಿದೆ ನನಗೆ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕೊಂಡು ಹಿಂಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಹಿಟ್ಟು ಚೆನ್ನಾಗಿ ಬರುತ್ತೆ, ಹದ ಆಗಿರುತ್ತೆ. ನೀವು ಮಾಡ್ಬೋದು. ಈ ಪಾಲಕ್ದು ಬಜ್ಜಿ ನೀವು ಮಾಡ್ತೀರಿ ಅಂದ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಪಾಲಕ್ ಬಜ್ಜಿ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಇವಾಗ ನಾನು ಎಣ್ಣೆ ಕಾಯ್ದಿದೆ, ಎಣ್ಣೆ ಕಾಯ್ಸೋಕೆ ಇಟ್ಕೊಂಡಿದ್ದೆ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟಿಷ್ಟೇ ನಾವು ಹಾಕ್ಕೋಬೇಕು. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಇವಾಗ ಒಂದೊಂದಾಗಿ ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ನೋಡಿದರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಇದು ಮುಣುಗುವಷ್ಟೇ ಹಾಕ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕೋಬಾರ್ದು, ಸ್ವಲ್ಪ ಜಾಸ್ತಿನೇ ಅದು ಬಜ್ಜಿ ಮುಣುಗಬೇಕು, ಆ ಥರ ನೀವು ಹಾಕ್ಕೋಬೇಕು. ನೋಡಿ, ಹಿಂಗೆ ಒಂದೊಂದು ಒಂದೊಂದಾಗಿ ಬಿಟ್ಟು ಒಂದು ಎರಡು ನಿಮಿಷ ನೀವು ತಿರುವಕ್ಕೆ ಹೋಗಬೇಡಿ. ನಾನು ಫುಲ್ ಬಾಣಲಿ ತುಂಬ ಈ ಥರ ಬಿಟ್ಕೊತೀನಿ. ಇದು ಎಷ್ಟು ಚೆನ್ನಾಗಿರುತ್ತೆ ನೋಡಿ ನೀವು, ಈರುಳ್ಳಿ ಬಜ್ಜಿಕ್ಕಿಂತನೂ ಸೂಪರಾಗಿರುತ್ತೆ. ಸ್ವಲ್ಪ ಇದು ನೊರೆ ಹೋಗೋವರೆಗೂ ನಾವು ತಿರುವಕ್ಕೆ ಹೋಗ್ಬಾರ್ದು, ಅದು ಸ್ವಲ್ಪ ಬೇಯ್ತಾ ಇರಲಿ. ಇವಾಗೆಲ್ಲ ನೊರೆ ಕಡಿಮೆ ಆಗಿದೆ. ಇವಾಗ ನಾನು ತಿರುವಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರು ಸೂಪರು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೆ. ಪಾಲಕ್ ಅಂತ ಮಕ್ಳಿಗೆ ಗೊತ್ತೇ ಆಗಲ್ಲ, ಹೊಸದು ಅನಿಸುತ್ತೆ ಅವರಿಗೆ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ಮಾಡಿ ಕೊಡಿ ಅವ್ರಿಗೆ, ಸಖತ್ತಾಗಿರುತ್ತೆ. ಇದೇನು ಪಾಲಕ್ ಅಂದ್ಬಿಟ್ರೆ ಕಡಲೆ ಹಿಟ್ಟು ಮಾಮೂಲಿ ಇದ್ದೇ ಇರುತ್ತೆ. ಒಂದು ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಚಟಾಪಟ ಮಾಡಿ ಮಕ್ಕಳಿಗೆ ತಟ್ಟೆಗೆ ಹಾಕಿ ಕೊಡ್ಬೋದು. ನೀವು ಯಾರು ಫಸ್ಟ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನೀವು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟು ನಿಮಗೆ ಬರುತ್ತೆ. ನೀವು ಫಸ್ಟ್ ಬಂದಿದ ತಕ್ಷಣವೇ ನೀವೇ ನೋಡ್ಬೋದು. ಇನ್ನೊಂದು, ನೀವು ಜೋರ ಉರಿ ಇಟ್ಕೊಳಕ್ಕೆ ಹೋಗಬೇಡಿ, ಯಾಕಂದ್ರೆ ಮೇಲೆಲ್ಲ ಬೆಂದಿರುತ್ತೆ, ಒಳಗೆ ಬೆಂದಿರಲ್ಲ. ಸ್ವಲ್ಪ ಜೋ ಸಣ್ಣ ಉರಿ ಇಟ್ಕೊಂಡು ಫಸ್ಟ್ ಜೋರು ಉರಿ ಇಟ್ಕೊಂಡು ಹಾಕ್ಬಿಡಿ. ಆಮೇಲೆ ಸ್ವಲ್ಪ ಸ್ಲೋ ಇಟ್ಕೊಂಡ್ಬಿಟ್ಟು ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದ್ರೆ ಮೇಲೆ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ, ಹಸಿ ಹಸಿ ಇರುತ್ತೆ. ಅದಕ್ಕೆ ನಾವು ಸಣ್ಣ ಉರಿಯಲ್ಲೇ ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ. ನಾನು ಪ್ಲೇಟಿಗೆ ತೆಗಿತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ ನೀವೇ. ನೋಡಿ, ಇನ್ನೊಂದು ಸತಿ ನಾನು ಬಿಡ್ತಾ ಇದ್ದೀನಿ. ನಿಮ್ಗೆ ಎಷ್ಟೆಷ್ಟು ದಪ್ಪ ಬೇಕೋ ಸಣ್ಣ ಬೇಕೋ ನೋಡ್ಕೊಂಡು ನೀವು ಬಿಡ್ಬೋದು.
ಅರ್ಧ ಕಟ್ಟು ಒಂದು ಬಟ್ಲು ಹಿಟ್ಟಿಗೆ ಎಷ್ಟೊಂದಾಗಿದೆ ನೋಡಿ ನೀವು. ತುಂಬ ಚೆನ್ನಾಗಿ ಬರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ರೆಡಿಯಾಗಿದೆ ಇದು. ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಾಗಿದೆ ನೋಡಿ ನೀವೇ, ಎಷ್ಟು ಕಲರ್ಫುಲ್ಲಾಗಿ ಬಂದಿದ್ದಾವ ನೋಡಿ. ಪಾಲಕ್ ಬಜ್ಜಿ ರೆಡಿಯಾಗಿದೆ. ಈ ಪಾಲಕ್ ಬಜ್ಜಿಯಿಂದ ತುಂಬ ಬೆನಿಫಿಟ್ ಇದೆ, ತುಂಬ ಚೆನ್ನಾಗಿದೆ ಇದು. ಪಾಲಕ್ಕಿಂದ ಮಾಡೋದ್ರಿಂದ ನೀವು ತುಂಬ ಪಾಲಕ್ಕೆಲ್ಲ ಯೂಸ್ ಮಾಡಿ, ಮಕ್ಕಳಿಗೆ ಗೊತ್ತೇ ಆಗಲ್ಲ ಸೊಪ್ಪು ಹಾಕಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಮುರಿದು ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಪಾಲಕ್ ಹಾಕೋದ್ರಿಂದ ಒಳ್ಳೆ ಖುಷಿ ಇರುತ್ತೆ, ಮಕ್ಕಳಿಗೆ ಗೊತ್ತಾಗಲ್ಲ ನಮ್ಮಮ್ಮ ಬಜ್ಜಿ ಮಾಡಿದಾರ ಅಂಥೇಳಿ ತಿಂತವ್ರೆ. ನೀವು ಚೆನ್ನಾಗಿ ಈ ಥರ ಟ್ರೈ ಮಾಡಿ. ಪಾಲಕ್ ಬಜ್ಜಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.